ಒಬ್ಬರಿಗಿಂತ ಒಬ್ರದ್ದು ಯಾ ನಮನಿ ಜೀವ ತಿಲ್ಲತ್ತಾರ ನಮ್ಮದ. ಮನ್ಯಾಗ ಕೂತ್ ತಿನ್ಕೊಡ್ಬಾರ್ದು, ಹೊಟ್ಟಿಗೆ ಏನ್ ತಿಂತೀರಿ? ಇದನ್ನ ತಗೊಂಡ್ ಏನ್ ಮಾಡ್ಯಾರಿ ಹೊಟ್ಟಿಗೆ?
ಮಾಧ್ಯಮದವರನ್ನ ನೋಡಿ ಕಾಲ್ಕಿತ್ತು ಓಡಿ ಹೋದ ಮೈಕ್ರೋ ಫೈನಾನ್ಸ್ ಕಂಪನಿ ಸಿಬ್ಬಂದಿ. ನಮಗೆ ಒಂದು ವರ್ಷ ಟೈಮ್ ಕೊಡಿ, ನಿಮ್ಮ ಹಣ ನಾವು ವಾಪಸ್ ತುಂಬುತ್ತೇವೆ. ರಾಯಬಾಗ ತಾಲೂಕಿನ ಖೇಮಲಾಪುರ ಗ್ರಾಮದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದ ಮಹಿಳೆಯರು ಮೈಕ್ರೋ ಫೈನಾನ್ಸ್ ಕಂಪನಿ ಸಿಬ್ಬಂದಿಗಳಿಗೆ ನಮಗೆ ಒಂದು ವರ್ಷ ಟೈಮ್ ಕೊಡಿ, ನಿಮ್ಮ ಎಲ್ಲ ಹಣವನ್ನ ತುಂಬುತ್ತೇವೆ ಎಂದು ಅಂಗಲಾಚಿದ್ರು. ದಿನ ಬೆಳಗಾದ್ರೆ ನಮ್ಮ ಮನೆ ಮುಂದೆ ಬೆಳಗ್ಗೆ ಎಂಟು ಗಂಟೆ ಸುಮಾರಿಗೆ ಬಂದ್ರೆ ರಾತ್ರಿ ಹನ್ನೊಂದು ಗಂಟೆ ಆದರೂ ಮನೆ ಮುಂದೆ ಕುಳಿತವರು ಎದ್ದು ಹೋಗುತ್ತಿಲ್ಲ. ಹೀಗಾದ್ರೆ ನಾವು ಕೆಲಸಕ್ಕೆ ಹೋಗುವುದಕ್ಕೂ ಆಗುವುದಿಲ್ಲ. ಇದರಿಂದ ನಮ್ಮ ಹತ್ರ ಹಣ ಇಲ್ಲದ ಕಾರಣ ಕಂತು ಕಟ್ಟಲು ಆಗುತ್ತಿಲ್ಲ ಎಂದು ತಮ್ಮ ಅಳಲನ್ನ ನಮ್ಮ ವಾಹಿನಿಯ ಮುಂದೆ ತೋಡಿಕೊಂಡಿದ್ದು ಹೀಗೆ.
ಒಂದ್ ವರ್ಷ ಕೂಸಿ ತಗೊಂಡ್ ನನ್ ಸಸಿ ಮಗ ದುಡಿಲಕ್ ಬ್ಯಾರೆದವ್ರ ಹೊಲ ಮಾಡಿ ನಾವ್ ದುಡಿದು ಮುಟ್ಟಿಸ್ಬೇಕಂತ ಹೋಗಿದೇವ್ರಿ. ನಾನ್ ಮಂದಿ ಮುನ್ಸ್ಕೊಲಕ್ ಹೋಗಿಲ್ರಿ.
ಸಿದ್ಧಾರ್ಥ ಹೇಳ ಹಿಂಗಾಗೈತಿ ಹೇಳಿದೇನಿ.
ನಮಗ್ ಏನಾಗ್ಬೇಕು ನಮಗ್ ಗೊತ್ತೈತ್ರಿ. ನಮಗ್ ನಮ್ ಪರಿಸ್ಥಿತಿ, ನಮ್ಗ ಅವಪ್ಪ ಇಲ್ರಿ ಸ್ವಂತ, ನಮ್ಗ ಅಣ್ಣ ತಮ್ರ ಇಲ್ರಿ ಬೆನ್ನಿಗೆ. ನನ್ ಗಂಡ ಒಬ್ಬ, ನಾನು ಒಬ್ಬ, ನನ್ ಮಗ ಒಂದ, ನನ್ ಮಗಳ ಎರಡದವ್ರ. ನಮಗ ಮತ್ತೆ ಯಾರು ಯಾವ್ದು ಇಲ್ಲ ರೀ ನಮಗ.
ನಾವ್ ಮಾಡ್ಕೊಂಡಿದ್ ಖರೆ ಐತ್ರಿ. ನಾವ್ ಸಾಲ
ನಾವ್ ಮಾಡಿದವ್ರದ್ದು ಏನೇ ಇಲ್ಲ ನಂಗಿಲ್ರಿ. ನಮಗ್ ಕೊಟ್ಟಾರ ಬಿ ನಾವ್ ಅವ್ರದ್ದೇನ್ ಮುಣ್ಸ್ಕೊಂಡ್ ಹೋಗ್ತೇವಲ್ಲ ಅತ್ತಿನ್ರಿ. ಒಂದ್ ವರ್ಷ ಟೈಮ್ ಕೊಡಲ್ಲತ್ತೀವ್ರಿ ನಾವ್, ಮತ್ತೇನು ಕೇಳತ್ತಿಲ್ರಿ.
ಒಬ್ಬೊಬ್ರ ಸಾಲ ತೊಂತಂದ್ ಊರ್ ಬಿಟ್ಟು ಬಿಟ್ಟು ಹೋಗ್ಯಾರ. ಆದ್ರ ನಾವ್ ಹಂಗ ಮಾಡೋಂಗಿಲ್ರಿ.
ಊರ್ ಬಿಟ್ಟು ಹೋಗ್ಯಾರ, ನಾವ್ ಹಂಗ ಮಾಡ್ತೇವಲ್ಲ ಅತ್ತಿಲ್ರಿ. ನಾವ್ ಕಟ್ತೇವ್, ಒಂದ್ ವರ್ಷ ನಮಗ್ ದುಡ್ದು ಮುಟ್ಸಕ್ ಟೈಮ್ ಕೊಡ್ರಿ.
ಇನ್ನೊಂದ ಆರ್ ತಿಂಗಳ ವರ್ಷ ಅದಾವ್ರಿ.
ಇಟ್ಟಾರಿ ಒಂದ್ ವರ್ಷ ತನಕ ನಮಗ್ ಟೈಮ್ ಕೊಡ್ರಿ. ನಾವ್ ದುಡ್ದು ಮುಟ್ಟಿಸ್ತೇವ್, ಮಂದಿ ಮ್ಯಾಗಿನೂ ಮುಟ್ಟಿಸ್ತೇವ್, ನಮ್ ಮ್ಯಾಗಿನೂ ಮುಟ್ತೇವ್.
ಒಂದ್ ವರ್ಷ ಟೈಮ್ ಕೊಡ್ರಿ ಸಾಕ್ರಿ ನಮಗ್ರಿ, ನಾವ್ ಮುಟ್ಟಿಸ್ತೇವ್ರಿ.
ಯಾಕಾರಿ ನಮ್ಮ ನಮ್ಗೆ ಯಾರು ಸಹಾಯ ಮಾಡಿಲ್ರಿ.
ನಮ್ಮ ಎಲ್ಲಾರು ಒಂದೊಂದ್ ಪ್ರಾಬ್ಲಮ್ ಆಗಿದನ ಇಷ್ಟ ತಗ್ಸಿದ್ವ್ರಿ ನಾವ್ ಹಾಸ್ಪಿಟ್ಲಕ್ಕ.
ಹಾ ರೀ.
ಇವ್ರ ಮಗಳು ತೀರ್ಕೊಂಡ್ರಿ, ಇವ್ರ ಮಗ ತೀರ್ಕೊಂಡ್ರಿ, ನಮ್ಮ ಯಜಮಾನ್ರಿಗೆ ಆರಾಮಿಲ್ಲ, ಮನಿ ಕಟ್ಕೊಳಕ್ ತಕ್ಕೊಂಡಿಲ್ರಿ.
ನಾವೇನ ನಮ್ ಸ್ವಂತ ತಗೊಂಡ ಎಲ್ಲ ಚೈನಿ ಮಾಡಿ ತಿಂದ ನಮ್ಮ ಕೊಳ್ಳ ಬಂಗಾರ ಬೆಳ್ಳಿ ಮಾಡ್ಸಾಕೊಂಡಿಲ್ರಿ.
ಅದನ್ನು ಒತ್ತಿ
ಮೈ ಮೇಲೆ ಅರಿವಿಗಳು ತಗೊಂಡಿಲ್ರಿ ನಾವು.
ನಾವು ಈಗ ಈಗ ತಾಳಿ ಒಬ್ಬ ಹೆಣ್ಮಗಳ ತಾಳಿ ಒತ್ತಿ ಇಟ್ಟಾಳತ್ತಾರಿ.
ಮಣಗಾರ ತಾಳಿಗಳು ಹಾಕೊಂಡ್ ಕೂತಿದೇವ್ರಿ.
ಆದ್ರ ನಾವು ನಾಲ್ಕು ಮಂದಿ ತಾಳಿ ಒತ್ತಿ ಇಟ್ಟೇವ್ರಿ.
ತಾಳಿಗಳು ಬಿ ಇಲ್ದಾರಿ. ಮ್ಯಾಗಿನೂ ತಾಳಿ ನನ್ ಸಸಿ ಕೊಳ್ಳಾಗಿಂದ ಗುಳದಾಳಿ ಬಿಚ್ಚ ಕೂಡ ಯಾರ ಮನಿ ಹತ್ತಾಳ ನೋಡ್ಬೇಕ್ರಿ.
ಆದ್ರ ಒಬ್ಬ ಹೆಣ್ಮಗಳ ತಾಳಿ ಒತ್ತಿ ಇಟ್ಟಾಳತ್ತಾರಿ. ಇವತ್ ಇವತ್ತ ನ್ಯೂಸ್ನ್ಯಾಗ ಬಂದತ್ರಿ.
ಮಂದಿ ಸಂಬಂಧ್ರಿ ಇದು. ಮಂದಿ ತಗೊಂಡಿದೇವ್ರಲ್ಲ, ಅದ್ರನ್ನ ಕಟ್ಬೇಕು, ನಮ್ಗ್ ಉಳ್ಸ್ಕೋಬೇಕನ್ನೋ ಸಂಬಂಧ್ರಿ ಇದು. ಮಂದಿ ಬಿ ಹಂಗ ಮಾಡ್ಲತ್ತಾರ್ರಿ. ಈ ಕೊಟ್ಟವ್ರು ಬಿ ಫೈನಾನ್ಸ್ ಅವ್ರು ಹಿಂಗ ಜೀವ ತಿಲ್ಲತ್ತಾರ್ರಿ.
ಫೈನಾನ್ಸ್ ದವ್ರ ಬಾಳ ಕಾಟ ಆಗೇತ್ರಿ ನಮಗ್.
ಹತ್ತೈದು ರೂಪಾಯಿ ಬಡ್ಡಿ ಕೊಟ್ಟಾರ ಸರ್, ಬಡ್ಡಿ ಹಂಗೆ ಕೊಟ್ಟಾರ ಸರ್, ಎದ್ ನಿಂತಾರ ಸರ್ ರೀ. ಕುಡತಂದ್ ಹೇಳ್ಕರಿ ಅಂದ್ರ ಅವ್ರು ಹಾಕ್ಯಾರಿಲಾಕತ್ತಾರ್ರಿ.
ಅವ್ರು ಹಾಕ್ಯಾರಿಲ್ಲತ್ತಾರ್ರಿ ನಮ್ಮನ್ನ.
ಅಡ ಇಟ್ರಿ.
ಕೊಳ್ಳಾಗ ತಾಳಿ ಇಲ್ಲ ತಿರ್ಗ್ಯಾಡ್ಲತ್ತಿದೇವ್ರಿ ನಾವು.
ನೀವು ಎಲ್ಲಿ ಇಟ್ಟಿರಿ? ಎದ್ರ ಸಂಬಂಧ ಇಟ್ರಿ ತಾಳಿರಿ?
ಅವ ಇವ ಸಂಘ ಅದ್ ಇಟ್ ಬಂದ ತುಂಬಿದ್ವ್ರಿ.
ಈ ಸಂಘಗಳ ಸಂಬಂಧ ರೀ.
ಅವ್ರಿಗೆ ಹೇಳ್ತಿದ್ರು ತಾಳಿ ಒತ್ತಿ ಇಟ್ ತುಂಬ
ರಾತ್ರಿ ಎಷ್ಟು ಗಂಟೆಗೆ ಇಟ್ಟರು ಹೋಗಿ ಅದನ್ನ?
ಹಾ,
ರಾತ್ರಿ ಎಂಟು ಗಂಟೆಗೆ ಹೋಗಿತ್ತು.
ಬಂದೇವ್ ಅಂದ್ರ ಬಿರಿ.
ರಾತ್ರಿ ಏಳುವರೆ ಎಂಟೆಂಟು ಹೋಗಿ ಇಟ್ಟು ಬಂದಿದೇವ್ರಿ ಬಂಗಾರ ಅಂಗಡಿ.
ರಾತ್ರಿ ಹತ್ತು ಗಂಟೆಗೆ ಇಟ್ ಬಂದಾಗ ತುಂಬ್ಕೊಂಡ್ ಹೋಗಿರ್ರಿ.
ಅವ್ರಿಗೆ ತಂತಂದ್ ಅಲ್ಲೇ ನಿಂತ್ ನಿಂತ್ ಫೋನ್ ಪೇ ಮಾಡಿಸಿದೇವ್ರಿ. ಅಟ್ಟ ಆದ್ರ ಇದು ಒಂದ್ ತಿಂಗಳ ಅಟ್ಟ ನಾವ್ ಕಂತ್ ಕಟ್ಟಿಲ್ರಿ, ಕಟ್ಕೋತ ಬಂದಿದೇವ್ರಿ. ಕುತ್ತಿಗೆ ಮ್ಯಾಗ ಬಂದೈತಿ. ನಾನು ಇದೊಂದ್ ತಿಂಗಳ ಟೈಮ್ ಕೇಳತ್ತಿದೇವ್ರಿ ಸರ್, ನಮ್ಗೊಂದ್ ಟೈಮ್ ಕೊಡ್ರಿ, ಕಟ್ತೀವಿ ದುಡ್ದು. ಏ ಇಲ್ಲಿ ಕಟ್ಟ ಬಾ, ತೊಗೊಂಡ್ ತಿಂದಿಲ್ಲನ, ಅದ್ರ ತೊಗೊಂಡ್ ಚೈನಿ ಮಾಡಿಲ್ಲನ, ನಾಚಿ ಬರ್ಲಿ.
ನಾಚಿಕೆ ಬರ್ಲಿಲ್ಲ ತಗೊಳಾಗ.
ಹೊಟ್ಟಿಗೆ ಏನ್ ತಿತ್ತಿ, ಅನ್ನ ತಿತ್ತಿ, ಹೇಳ್ತಿತ್ತಿ.
ಮ
ಇದನ್
ಯಾರು ಮಾತ್ ಯಾರು ಮಾತಾಡ್ತಾರೆ?
ನೆಟ್ಟಗಾಗಿ ತಗೋ.
ಎಲ್ಲ ಫೈನಾನ್ಸ್ ಅವ್ರು ಇದನ್ನ ಇದನ್ನ ಮಾತಾಡ್ಲತ್ತಾರ್ರಿ. ಈಗ ಈಗ ನಿಂತಾವ್ ಬಿ ಆದ್ರಲ್ಲ ಇವ್ ನೋಡ್ರಿ.
ಎಕ್ಸೆಸ್ ದಾರ್ ಬಾಳ ಬಾಳ್ ಮಾತಾಡ್ಯಾರ್ರಿ. ಎಕ್ಸೆಸ್ ದಾರ್ ಅಂತ್ರು ಇದ ಮಾತಾ ಅಂದಿಲ್ರಿ ಅವ್ರ. ಬಾಳ್ ಮಾತ್ ಕುಡದ್ ಬಂದ್ ಮಾತಾಡಿರ್ರಿ ಅವ್ರು.
ಹ್ಮ್.
ಎಕ್ಸೆಸ್ ಅವ್ರು ಬೆತ್ತ ಹಸ್ತನ್ ನಿನಗ ಕಟ್ಲಿಕ್ಕ ಪೊಲೀಸ್ ಸ್ಟೇಷನ್ ಹೋಯ್ತೇನ ಬಾ ನೀನ್,
ನಿನ್ ಬುಡಕ ಎಲ್ಲಿ ಹಚ್ಬೇಕು ಬೆತ್ತ ಅಲ್ಲೇ ಹಚ್ತೇವ್ ಅಂತಾರ್ರಿ.
ಅಲ್ಲೇ ಹಸ್ತೇವ್ ಬಾ ಅಂತನ್ರಿ ಅವ್ ಎಕ್ಸೆಸ್ ಅವ್ರಿ.
ಎಲ್ಲಿ ಹತ್ತನೇವ್ರಿ?
ಹತ್ನೇವ್ರಿ.
ಹ್ಞೂ, ನಮ್ದು ಗೌರ್ಮೆಂಟ್ ಐತಿ, ಏನು ಮಾಡಕ್ ಆಗೋದಿಲ್ಲ ನೀವು ಯಾರಿಗೂ ಹೇಳಿ
ಗೋರ್ಮೆಂಟ್ ಐತಿ, ನೀವ್ ಏನ್ ಮಾಡ್ತೀರಿ ಮಾಡ್ಕೊಂಡ್ ನಿಮ್ಮನ್ನ ಎಲ್ಲಿ ಕರ್ಸ್ಬೇಕು ಕರ್ಸ್ತೇವ್.
ನಿಮ್ ಕ್ಯಾಬ್ ಎಲ್ಲಿ ಮನಿ ಬೇಕು ಅಲ್ಲೇ ಮನಸ್ಸನ್ನ ಬರ್ರಿ, ನಿಮ್ಮ ತಂದು ಹೋಗ್ಯಾನ್ರಿ ಅವ.
ನಿಮ್ಮನ್ನ ಪೊಲೀಸ್ ಸ್ಟೇಷನ್ ಜಕ್ಕೊಂಡ್ ಹೋಗ್ತಾನ ಬರ್ರಿ, ನಿಮ್ಮನ್ನ ಮಣಸ್ತೀವ ಅಲ್ಲೇ ನಿಮ್ಮನ್ನ
ಅಂತಾರ್ರಿ. ನಾ ತುಂಬ್ತೇವ್ರಿ.
ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಮನಬಂದಂತೆ ಹಿಂದೆ ಮುಂದೆ ನೋಡದೆ ಅವಾಚ್ಯ ಶಬ್ದಗಳಿಂದ ನಿಂದಿಸುವುದಲ್ಲದೆ ನೀವು ಸಾಯಿರಿ, ನೇಣು ಹಾಕೊಳ್ಳಿ, ನಮಗೆ ಹ- ನಮ್ಮ ಹಣ ತುಂಬಿ ಎನ್ನುತ್ತಾರೆ. ನಮ್ಮ ಮನೆಯಲ್ಲಿ ತುಂಬಾ ತೊಂದರೆ ಇದ್ದ ಕಾರಣ ಇದೇ ತಿಂಗಳು ಅಷ್ಟೇ ನಾವು ಕಂತು ತುಂಬಿಲ್ಲ, ಪ್ರತಿ ತಿಂಗಳು ಕಂತು ಕಟ್ಟಿದ್ದೇವೆ. ಈಗ ಸಮಯವಿಲ್ಲದ ಸಮಯದಲ್ಲಿ ಫೈನಾನ್ಸ್ನ ಸಿಬ್ಬಂದಿಗಳು ಬಂದು ತುಂಬಾ ತೊಂದರೆ ಕೊಡ್ತಿದ್ದಾರೆ. ನಾಲ್ಕು ಜನ ನಮ್ಮ ಮೈ ಮೇಲೆ ಇದ್ದ ತಾಳಿಗಳನ್ನ ಮಾರಿ ಹಣ ತುಂಬಿದ್ದೇವೆ. ಫೈನಾನ್ಸ್ ಕಂಪನಿ ಸಿಬ್ಬಂದಿಗಳಿಗೆ ಬೇಸತ್ತು ಕುಡಚಿ ಪೊಲೀಸ್ ಠಾಣೆಗೆ ಹೋದ್ರು ನಮ್ಮ ಅಳಲನ್ನ ತೋಡಿಕೊಂಡ್ರು ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಫೈನಾನ್ಸ್ದವರು ಹೇಳ್ತಾರೆ, ನಿಮ್ಮ ಪೊಲೀಸ್ ಠಾಣೆಗೆ ಹೋಗಿ, ಡಿ ಸಿ ಕಚೇರಿಗೆ ಹೋಗಿ, ನಿಮ್ಮ ಎಂ ಎಲ್ ಎ ಬಳಿ ಹೋದರೂ ನಾವು ಬಿಡಲ್ಲ ಅಂತಾರೆ. ನಾವು ನೇಣು ಬಿಗಿದುಕೊಳ್ಳುತ್ತೇವೆ ಎಂದ್ರೆ ನಾವೇ ಹಗ್ಗ ಕೊಡ್ತೀವಿ ಸಾಯಿರಿ ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ. ದಿನ ಬೆಳಗಾದ್ರೆ ಸಾಕು ಇವರ ಕಾಟ ನಮಗೆ ಹೆಚ್ಚಾಗ್ತದೆ. ಇವರ ಕಾಟಕ್ಕಾಗಿ ಎಷ್ಟೋ ಜನ ಮಹಿಳೆಯರು ಗ್ರಾಮವನ್ನ ಬಿಟ್ಟು ಹೋಗಿದ್ದಾರೆ. ಆದ್ರೆ ನಾವು ಎಲ್ಲಿಯೂ ಹೋಗಲ್ಲ, ನಮಗೆ ಒಂದು ವರ್ಷ ಟೈಮ್ ಕೊಡಿ ಎಂದು ಕೇಳಿದ್ರು ಕೊಡಕ್ಕಾಗಲ್ಲ ಅಂತಾರೆ ಫೈನಾನ್ಸ್ ಸಿಬ್ಬಂದಿ. ಇದೇ ರೀತಿ ಮೈಕ್ರೋ ಫೈನಾನ್ಸ್ದವರು ಕಿರುಕುಳ ನೀಡಿದರೆ ನಾವು ನಾಲ್ಕು ಜನ ಮಹಿಳೆಯರು ಸೇರಿ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ. ಇದಕ್ಕೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕಾರಣ ಎಂದು ನಮ್ಮ ಮಾಧ್ಯಮದ ಮುಂದೆ ಮಹಿಳೆಯರು ತಮ್ಮ ಅಳಲನ್ನ ತೋಡಿಕೊಂಡ್ರು.
ಈಗ ನೀವು ಮೊನ್ನೆ ಸ್ಟೇಷನ್ಗೆ ಹೋಗಿರಿ, ಏನಂದ್ರೆ ಸ್ಟೇಷನ್ದಾಗ ರೀ?
ಇವ್ರನ್ನೆಲ್ಲಾರು ಕರೆಸಿ ಹೇಳ್ತೇವೆ ಅಂದಿರ್ರಿ. ಇವ್ರು ಯಾರು ಹೋಗಿ ಭೇಟಿ ಆಗಿಲ್ರಿ.
ಸರ್, ಒಂದ್ ನಾಲ್ಕೈದು ಮಂದಿಗೆ ಸರ್ಗಳು ಫೋನ್ ಹಚ್ಚಿರ್ರಿ ಅವ್ರ ಸಾಹೇಬ್ರಿ ಪೊಲೀಸ್ರು. ಹಚ್ಚಣ್ಣ ನಾಳೆ ಬಂದ್ ಭೇಟಿ ಆತೇವಣ್ಣ, ಹೋಗ್ರಿ ಯಾವ ಪೊಲೀಸನ್ ಕಡೆ ಹೋಗ್ತಿರೋ, ಡಿ ಸಿ ಕಡೆ ಹೋಗ್ತಿರೋ, ಎಲ್ಲಿ ಹೋಗ್ತಿರೋ ಅವ್ರು ಆದ್ರೋ ಅದಾರು ನಿಮ್ಮ ಮಂದಿನ ಹೇಳ್ಸಾವ್ರ. ಒಂದ್ ಜರ ಯಾರನ್ನಾರ ತಿಳಿದವ್ರನ್ನ ತಂದು ಹೇಳ್ಸಣ್ಣ ಹಂಗ ಮಾತಾಡೋದ್ರಿ.
ಹ್ಞೂ.
ರಾತ್ರಿ ಒಂಬತ್ತರ ತನ ಹತ್ತು ಗಂಟೆ ತನ ರೀ. ಒಮ್ಮೊಮ್ಮೆ ಹನ್ನೊಂದುವರೆ ಮಳಿ ಹತ್ತಿತ್ರಿ, ಪೌನೆ ಬಾರ ಆಗಾಕ ಬತ್ರಿ. ನಮ್ಮ ಕಡೆ ಆಗೋದಿಲ್ಲ ಸರ್. ಬೆಳಿಗ್ಗೆ ಕಟ್ತಿದ್ದು ಹಾಸ್ಪಿಟ್ಲಿಗೆ ಹೋಗಿ ಬಂದು ಗುಳಿಗೆ ತಗೊಡುವಾರಾಗ್ಯಾರ ನಮಗೆ ರೀ. ನಮಗೆ ಆರಾಮಿಲ್ರಿ ಸರ್, ಬೆಳಿಗ್ಗೆ ಟೈಮ್ ಕೊಡ್ರಿ, ಗುಳಿಗೆ ಕುಡಿತೇವೆ ಅಂದ್ರೆ ಭೀ ನೀವು ಗುಳಿಗೆ ಕುಡ್ರಿ, ಏನ್ ಕುಡ್ರಿ, ಉರ್ಲ್ ಹಾಕೋರಿ, ವಿಸ ಕುಡ್ರಿ, ನಮ್ಗೆ ಗೊತ್ತಿಲ್ಲ ಕಟ್ಟಬೇಕಂತಂದ್ರಿ. ಬ್ಯಾಚ್ ಕಡೆ ಮನ್ಯಾಗ ಎದ್ದು ಉರ್ಲ್ ಹಾಕೊಳಕ್ ಹೋದ್ರ ಭೀ ಹಾಕೋ ಕೊಡಂದ್ರಿ ಅವ್ರು. ಜಗಳ ಐತ್ರಿ ನಮ್ಮ ಯಜಮಾನ್ರಿಗೆ, ಅವ್ರಿಗೆ ಒಟ್ಟ ಕೇಳಿಲ್ರಿ. ಮಂದೆಲ್ಲ ಗೊಳೆಯಾಗನ ಆಮೇಲೆ ಹೋದ್ರಿ. ಮತ್ತೆ ಬೆಳಿಗ್ಗೆ ಆರು ಗಂಟೆಗೆ ಬಂದ್ರ ರೀ, ತುಂಬಿಸ್ಕೊಂಡ ಹೋದ್ರಿ.
ನೀವು ಎಷ್ಟು ಫೈನಾನ್ಸ್ ಸಾಲ ಮಾಡಿರಿ?
ನಮ್ಮ ಒಂದು ಎಂಟು ಹತ್ತು ಅದಾವ್ರಿ.
ಹ್ಞೂ. ಈಗ ನಿಮಗೆ ಯಾರ್ಯಾರು ಕಿರುಕುಳ ಕೊಡತ್ತಾರೆ?
ಎಲ್ಲ ಫೈನಾನ್ಸ್ದವ್ರಿ, ಹತ್ತು ಸಂಘದವ್ರು ಎಲ್ಲಾರು ರೀ.
ಎಲ್ಲ ಸರ್.
ಯಾವ್ಯಾವ?
ಅಂದ್ರೆ.
ಎಕ್ಸೆಸ್ ರೀ, I D F C ಹತ್ತನೇವು ರೀ, ಆಮೇಲೆ ರ ಮಲ್ಟಿ ರೀ,
ಹ್ಞೂ.
ಸಮಸ್ತ.
ಬಿ ಎಸ್ ಎಸ್ ರೀ, ಸಮಸ್ತ ರೀ. ನಾವು ಮಂದಿ ಮೇಲೆ ತೊಗೊಂಡಿದ್ದು ಖರೆ ರೀ, ನಮ್ಮ ಮೇಲೆ ಇದ್ದಿದ್ದು ಖರೆ ರೀ.
ಹ್ಞೂ.
ನಾವು ತಿಂಗಳ ಭಾಳ ಅದಾವೆ ರೀ.
ಎಷ್ಟು ಐತ್ರಿ ತಿಂಗ್ಳಿಗೆ ಕಂತು?
ನಾವು ಹಂಗೆ ಒಬ್ಬ ಒಂದು ತಾರೀಕು ಚಾಲು ಆತಂದ್ರೆ ರೀ, ಹತ್ತು ತಾರೀಕು ತನಕ ಕಂಟಿನ್ಯೂ ದಿನ ರೀ.
ಹ್ಞೂ.
ಅದು ಎಷ್ಟು ತುಂಬ್ತೀರಿ?
ಮ ಮೂರು ಸಾವಿರ ರೀ, ನಾಲ್ಕು ಸಾವಿರ ರೀ, ನಾಲ್ಕೂವರೆ ಸಾವಿರ ರೀ, ಐದು ಸಾವಿರ ರೀ.
ಮೂರು ಸಾವಿರ ರೀ, ಎರಡು ಸಾವಿರ ರೀ.
ಅಂದ್ರೆ ಒಟ್ಟು ಎಲ್ಲ ಸೇರಿ ಎಷ್ಟು ಆಕತ್ರಿ ತಿಂಗಳಿಗೆ?
ಟೋಟಲ್ ಒಬ್ಬೊಬ್ರದನ ಒಂದು ನಲ್ವತ್ತು ನಲ್ವತ್ತು ಸಾವಿರ ರೂಪಾಯಿ ಆಗತ್ತೆ ರೀ ತಿಂಗಳಿಗೆ, ಒಂದು ತಾರೀಕು ಹಿಡ್ದು ಹದಿನೆಂಟು ತಾರೀಕು ತನಕ ರೀ.
ಇಲ್ಲ, ಈಗ ಬಂದವ್ರು ಏನು ನಿಮ್ಗೆ ಟಾರ್ಚರ್ ಅದು ಮಾಡ್ತಾರೇನು ರೀ?
ಹಾಂ, ಮಾಡ್ತಾರೆ.
ಏನು ಮಾಡ್ತಾರೆ?
ಇದಾರ್ಲೆ ರಾತ್ರಿ ಬರತಕ ಕುಂಡಿರ್ತಾರೆ.
ನಮ್ಗೆ ಉರ್ಲ್ ಹಾಕೊಂಡು ಕೊಡ್ರಿ, ನಮಗೇನು ಗೊತ್ತಿಲ್ಲ, ತೊಗೊಂಡು ತಿಂದು ಕೂತೇರಿ, ನಮಗೇನು ಹೇಳ್ತೀರಿ, ತೊಗೊಳಾಗ ಗೊತ್ತಾಗ್ಲಿಲ್ಲೇನ, ನಾಚಿಕೆ ಇಲ್ಲ ನಿಮ್ಗೆ ಸರ್?
ಎಲ್ರ ಹೊಂಟ್ರ ಬೆನ್ ಹತ್ತಾರ್ರಿ ಸರ್, ಕಂತ್ ಕಟ್ಟಿ ಹೋಗ್ಬಾತ ದವಾಖಾನಿಗಳಿಗೆ ಹೋಗ್ಬಿಡುವಾರಿ ನಮಗ.
ನಾವು ತೊಗೊಂಡಿದ್ದು ಖರೆ ಐತ್ರಿ, ಯಾಕ್ರಿ ಅಂತ ಕೇ ಹಂಗ್ಯಾಕೆ ಅಂತೀರಿ, ತುಂಬ್ತೇವ್ರಿ ಅಂತಂದ್ರು ಕೇಳಾಕ್ತಾರಿಲ್ರಿ.
ಒಯ್ಯಕ್ ವಚನದಾಗ ಮಾತಾಡೋದ್ರಿ.
ಮತ್ತು ನಾ ನಂಗೇನು ಹೇಳ್ತೆ ಕೊಡು, ಯಾರನ್ನ ಕರ್ಕೊಂಬರ್ತಿ, ಪೊಲೀಸ್ ಸ್ಟೇಷನ್ ಕೇಳಕ್ಕೆ ಹೋಗ್ತೇವ್ರಿ, ನೀವು ಭಾಳ ಕಾಡತ್ತೀರ, ನಾನು ಪೊಲೀಸರನ್ನ ಕೇಳಿ ಕೊಟ್ಟೆವು, ನಿಮ್ಮನ್ನ ಕೇಳಿ ಕೊಟ್ಟೆವು, ಪೊಲೀಸನ ಕಡೆನ ಕಂತು ತುಂಬ ನಡ್ರಿ ಅಂತೇಳಿ ಬಾಯಿಗೆ ಏನು ಬರ್ತೈತೆ ಅದನ್ನ ಅಂತಾರೆ ರೀ.
ಡಿ ಸಿ ತಕ ಹೋಗ್ತೀರಿ ಹೋರಿ.
ಡಿ ಸಿ ಹೋಗ್ತಾರನ, ಬೆಂಗ್ಳೂರ್ಗೆ ಹೋಗ್ತಾರನ, ಎಮ್ ಎಲ್ ಎ ತನಕ ಹೋಗ್ತಾರನ ಅಂತ ಕೇಳ್ತಾರೆ.
ಹ್ಞೂ.
ನಿಮ್ಮ ಹೆಸರು?
ರೂಪಾ ಶಿವಾನಂದ್ ಕುಸ್ನಾಳ್.